Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಹೇಗಿರುತ್ತೆ ವ್ಲಾಗ್ ನೋಡೋಣ.
ಫ್ರೆಂಡ್ಸ್, ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದಾಯ್ತು. ಅಂದರೆ ದರ್ಶು ಮತ್ತು ಚಂದನ ಇಬ್ರು ಅವ್ರ ಚಂದನ ಅವರ ರಿಲೇಟಿವ್ ಮನೆಗೆ ಹೋದರು. ಅದಾದಮೇಲೆ ನಾನು ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ನೀಟಾಗಿ ಎಲ್ಲ ಇದಾಯಿತು. ಇವಾಗ ಪೂಜೆ ಮಾಡಬೇಕು. ಕುಸುಮ ಇವಾಗ ಎದ್ಲು, ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸಿದೆ, ಇವಾಗ ಎದ್ದಿದ್ದಾಳೆ. ನಂದು ನಾನು ಫ್ರೆಶ್ ಅಪ್ ಆಗಿದ್ದಾಯಿತು. ಇನ್ನೆಲ್ಲ ಅಡುಗೆ ಅವರು ಸಂಜೆ ಬರ್ತಾರಾ ಇಲ್ವಾ ಏನು ಎತ್ತ ಎಲ್ಲ ಕೇಳಿಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಬ್ಬರು ರಿಲೇಟಿವ್ ಮನೆಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರನೇ ಒಬ್ರು ಮನೆಗೆ ಹೋಗ್ತಾರಾ ಇಬ್ಬರು ಮನೆಗೆ ಹೋಗ್ತಾರಾ ಕೇಳ್ಕೊಂಡು ಮಾಡ್ಕೊಂಡು ಆಮೇಲೆ ನಾನು ಅಡುಗೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ಮಧ್ಯಾಹ್ನ ಏನಾಯ್ತು ಅಂತಂದರೆ ಚಪಾತಿ ಬೀಟ್ರೋಟ್ ಪಲ್ಯ ಮಾಡಿದ್ನಲ್ವ, ಅದನ್ನೇ ಊಟ ಮಾಡಿದ್ವಿ. ಖುಷಿಮಾಗೆ ಸ್ವಲ್ಪ ಕರ್ಡ್ ರೈಸ್ ತಿನ್ನಿಸ್ದೆ, ಆದ್ದರಿಂದ ಹೇಗೋ ಆಯಿತು. ಪುಳಿಯೋಗರೆನೂ ಇತ್ತು, ಅದನ್ನ ಒಂದು ಸ್ವಲ್ಪ ಎಲ್ಲ ಹೀಗೆ ತಿನ್ಕೊಂಡ್ವಿ. ಇವತ್ತು ಬಕ್ರೀದಾಗಿರೋದ್ರಿಂದ ರಕ್ಷಿತಿಗೆ ಕಾಲೇಜ್ ರಜಾ ಐತೆ, ಅದಕ್ಕೇನೆ ಅವಳು ಅವನು ಫ್ರೆಂಡ್ ಮನೆಗೇನೋ ಅಂತ ಹೋಗಿದ್ದಾನೆ. ಸೊ ಆದ್ದರಿಂದ ಅವನು ಮಧ್ಯಾಹ್ನ ಊಟಕ್ಕೆ ಸಿಕ್ಕಿಲ್ಲ. ಸಂಜೆಗೆ ಎಲ್ಲರೂ ಒಟ್ಟಿಗೆ ಬಂದರೆ ಅಡುಗೆ ಏನು ಮಾಡ್ಬೇಕು ಏನು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡೋಕೆ ಕರೆಕ್ಟ್ ಆಗುತ್ತಲ್ವಾ. ಸೊ ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಬಿಟ್ಕೊಂಡು ಫೋನ್ ಮಾಡಿ ಕೇಳ್ಕೊತೀನಿ ದರ್ಶುಗೆ, ಹೆಂಗಪ್ಪ ಬರ್ತೀರಾ ಊಟಕ್ಕೆ, ಇಲ್ಲ ಅಲ್ಲೇ ಊಟ ಮಾಡ್ಕೊಂಡು ಬರ್ತೀರಾ ನಿಮ್ಮ ರಿಲೇಟಿವ್ ಮನೇಲಿ ಅಂತೆಲ್ಲ ಕೇಳ್ಕೊಂಡು ಆಮೇಲೆ ಇದು ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಪೂಜೆ ಮಾಡೋದು ಒಂದು ಬ್ಯಾಲೆನ್ಸ್ ಇದೆ. ಸೊ ಪೂಜೆ ಮಾಡಿಬಿಟ್ರೆ ಕಂಪ್ಲೀಟ್. ದೇವಸ್ಥಾನ ಮನೆಯಲ್ಲ ಏನು ತೊಳೆಯೋ ಹಾಗಿಲ್ಲ, ಬರೀ ಜಸ್ಟು ಹೂವು ಮುಡಿಸಿ ಪೂಜೆ ಮಾಡೋದು. ಆದ್ದರಿಂದ ನನ್ನ ಮಗಳು ಸೈಲೆಂಟಾಗಿ ಕುತ್ಕೊಂಡು ಟಿ ವಿಲಿ ಇದ್ಯಾವುದೋ ಹೊಸ ಕಾರ್ಟೂನ್ ಬಂದಿದೆ, ಆದ್ದರಿಂದ ಅದನ್ನು ಕುತ್ಕೊಂಡು ಸೈಲೆಂಟಾಗಿ ಅವಳ ಪಾಡಿಗೆ ಅವಳು ನೋಡ್ತಾ ಇದ್ದಾಳೆ. ಆದ್ದರಿಂದ ನನಗೇನು ಜಾಸ್ತಿ ಟೆನ್ಷನ್ ಇರಲ್ಲ, ನನ್ನ ಪಾಡಿಗೆ ನಾನು ಪೂಜೆ ಮಾಡ್ಕೊಳ್ಬೋದು. ಆ್ಯಂಡ್ ಜೊತೆಗೆ ಪಟಪಟ ಅಂತ ಹೇಳ್ಬಿಟ್ಟು ಫಸ್ಟು ಪೂಜೆನ ಮುಗಿಸ್ಬಿಡ್ತೀನಿ. ಅಂದರೆ ಪೂಜೆ ಮಾಡಿ ನಮಸ್ಕಾರ ಮಾಡಿಬಿಡ್ತೀನಿ. ಮನೆ ದೇವ್ರ ವಾರ ಇವತ್ತು, ಅದಕ್ಕೋಸ್ಕರ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಹಣ್ಣು ತರಿಸಿದ್ದೆ ನಿನ್ನೆ, ಎಲ್ಲ ತಿನ್ಕೊಂಡು ಖಾಲಿ ಮಾಡಿಬಿಟ್ಟಿದ್ದಾರೆ, ನೋಡೇ ಇಲ್ಲ ಹಣ್ಣು. ಅದಕ್ಕೋಸ್ಕರ ಇವಾಗ ಸೋಮ್ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡ್ರೆ ಸೋಮಿನಾರು ಆಫೀಸಿಂದ ಬರ್ತಾಯಿದ್ರೆ ಅಂದವ ಹೆಂಗ ತಗೊಬರ್ಲಿ ಅಂದ್ಬಿಟ್ಟು ಫೋನ್ ಮಾಡಿದೆ. ಬರ್ತಾಯಿದ್ದೀನಿ, ಇಲ್ಲೇ ಇದ್ದೀನಿ ಹತ್ರನೇ ಅಂತ ಹೇಳಿದ್ರು. ಅದಕ್ಕೆ ಅಷ್ಟರಲ್ಲಿ ಬನ್ನಿ ಬೇಗ, ನಾನು ದೀಪ ಹಚ್ಚ ಕರೆಕ್ಟ್ ಆಗುತ್ತೆ ಅಂತ ಹೇಳಿದೆ. ಇನ್ನು ನನ್ನ ಮಗಳು ಆಟ ಆಡ್ತಾಳೆ. ಇವಾಗ ಅದೊಂದು ಮಿಕ್ಕಿ ಮೌಸ್ ಅದನ್ನ ಇಟ್ಕೊಂಡು ಆಟ ಆಡೋದು ಅದು ನೋಡಿದ್ರೆ ಒಂಥರ ಖುಷಿ ಅವಳಿಗೆ. ನಿನ್ನೆ ತೊಗೊಂಡ್ಲಲ್ವ ಅದನ್ನು ಇದರಲ್ಲಿ ಮಾಲಲ್ಲಿ. ಸೊ ಅದು ಇಟ್ಕೊಂಡು ಅವಳಿಗೋತ್ರ ಎಲ್ಲ ಡಾಲ್ಸಲ್ಲಿ ಇವಾಗ ಅದು ಡೋರ ಡೋರ ಇಟ್ಕೊಂಡು ಹಾಂ ಆ ಡೋರ ಇಟ್ಕೊಳ್ಳೋದು, ಅದು ಇಟ್ಕೊಳ್ಳೋದು, ಅವಳಿಗೆ ಹೆಂಗೆ ಅನ್ಸುತ್ತೆ ಹೆಂಗೆ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೋಮವಾರವರೆಗೂ ವೆಯ್ಟ್ ಮಾಡ್ಕೊಂಡು ಸ್ವಲ್ಪ ಹೊಸ್ಲೆಲ್ಲ ಒರೆಸಿ ಹೂವು ಮುಡಿಸ್ಬಿಡ್ತೀನಿ. ಹೂವನೂ ಸ್ವಲ್ಪ ಕಮ್ಮಿ ಇತ್ತು, ಪರವಾಗಿಲ್ಲ ಇವಾಗಾದರೆ ಅಡ್ಜಸ್ಟ್ ಮಾಡ್ಬೋದು ಹೂವನ. ಇವಾಗ ಸದ್ಯಕ್ಕೆ ಮುಡ್ಸಿದ್ದೀನಿ ಹೂವನ ಎಲ್ಲ, ರೋಸು ಮತ್ತು ಸ್ವಲ್ಪ ಸೇವಂತಿಗೆ ಇತ್ತು ಅಂತ ಹೇಳ್ಬಿಟ್ಟು.
ಇನ್ನು ನಾಳೆನೋ ನಾಡಿದ್ದು ಇನ್ನೊಂದ್ಸರಿ ಇಲ್ಲ ಯಶವಂತಪುರ ಆ ಕಡೆ ಏನಾದ್ರು ಹೋದರೆ, ಇಲ್ಲ ರಕ್ಷಿತ್ ಇದ್ದಿದ್ರೆ ತರಿಸ್ಬಿಡ್ತಾ ಇದ್ದೆ. ಸೊ ಇನ್ನೇನು ಸೋಮವಾರ ಅಂದವೇ ಅಲ್ಲಿರಲ್ಲ, ಹಣ್ಣು ಬೇಕಾದ್ರೆ ಸಿಗುತ್ತೆ, ಹೂವು ಸಿಗೋದು ಕಷ್ಟ. ಅದಕ್ಕೆ ಹೂವು ಮಾತ್ರ ತರಲಿಕ್ಕೆ ಹೇಳಿದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ಅದಕ್ಕೋಸ್ಕರನೇ ವೆಯ್ಟ್ ಮಾಡಬೇಕು. ಇನ್ನು ರಗ್ಗಳೆಲ್ಲ ವಾಶ್ ಮಾಡಿ ಒಣಗಾಕಿದ್ದೆ, ಸೊ ಅದೆಲ್ಲ ಹಾಗಾಗಿ ಇದೆ. ಸೊ ನಾನು ವೀಕ್ಲಿ ಒಂದ್ಸರಿ ಇಲ್ಲ ಅಂತಂದರೆ ಒಂದು ಫಿಫ್ಟೀನ್ ಡೇಸ್ ಒಂದ್ಸರಿ, ಇದು ನಮ್ಮ ನನ್ನ ಮಗಳು ಫೇವ್ರೆಟ್ ಏನು ಬೆಡ್ಶೀಟು. ಯಾಕೆಂದರೆ ಅವಳಿಗೆ ಬೆಡ್ಶೀಟ್ ಅಲ್ಲ ಅದು, ಏನಂತಾರೆ ಮೈ ಮೇಲೆ ಹೊಚ್ಕೊಳ್ಳೋದು ರಗ್ಗು ಅಂತೀವಿ ನಮ್ಮ ಕಡೆ. ಸೊ ಅದು ಎಲ್ಲ ವಾಶ್ ಮಾಡಿ ಹಾಕಿದೆ, ಒಣಗಿದೆ, ಅದೆಲ್ಲನೂ ನೆತ್ತಿಡಬೇಕು. ಸ್ವಲ್ಪ ಬಟ್ಟೆಗಳಿದ್ದಾವೆ, ಅದೆಲ್ಲ ತೆಗ್ದಿಡಬೇಕು. ಇವತ್ತು ಬಟ್ಟೆ ಅದು ಯಾವುದು ವಾಶ್ ಮಾಡೋಕ್ಕೆ ಹಾಕಿಲ್ಲ, ಇರೋ ಬಟ್ಟೆಗಳೇ ಒಣಗಲಿ, ನಾಳೆ ಹಾಕೋಣ ಅಂತ ಅಂದ್ಕೊಂಡು ಸ್ವಲ್ಪ ಇದು ಏನು ಬ್ಲೀಚ್ ಹಾಕ್ಬೇಕಾಯ್ತು. ಅಂದರೆ ಏನಂತಾರಪ್ಪ, ಡ್ರಮ್ ಡ್ರಮ್ ಕ್ಲೀನ್ ಮಾಡೋದು, ವಾಷಿಂಗ್ ಮಿಷಿನ್ ಡ್ರಮ್ ಕ್ಲೀನ್ ಮಾಡೋದು ಹಾಕಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಬೇಡ ಇವತ್ತು ಹಾಕೋದು, ಅದು ಹಾಕಿದ್ಮೇಲೆ ಬೇಕಾದರೆ ನಾಳೆ ಹಾಕೋಣ ಅಂತ ಹೇಳಿದೆ ನಗ್ಮಗೆ. ಅದಕ್ಕೋಸ್ಕರ ಇವತ್ತು ಹಾಕಿಲ್ಲ. ಅದು ಬೆಳಗ್ಗೆಯಿಂದ ಹಾಗೆ ಇಲ್ಲ, ಯಾಕೋ ನಿದ್ದೆ ಬರೋ ಥರ ಆಯಿತು. ದರ್ಶು ಹೋದ್ಮೇಲೆ ಸಿಕ್ಕಾಬಿಟ್ಟೆ ನಿದ್ದೆ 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 ಗೊತ್ತಾ, ಯಾಕೆ ಹೋದ್ರ ಅಂದರೆ ದರ್ಶೂರು ಈ ರೂಮಲ್ಲಿ ಮಲ್ಕೊಂಡಿದ್ರೆ ನಾನು ಇನ್ನೊಂದು ರೂಮಲ್ಲಿ ಮಲ್ಕೊಂಡೆ. ಈ ರೂಮಲ್ಲೇ ಮಲ್ಕೊಂಡು ಮಲ್ಕೊಂಡು ರೂಢಿ ಆಗ್ಬಿಟ್ಟು ಇನ್ನೊಂದು ರೂಮಿಗೆ ಹೋಗಿ ಮಲ್ಕೊಂಡ್ರೆ ನಂಗೆ ನಿದ್ದೆ ಬರಲ್ಲ ಸರಿಯಾಗಿ. ಆದ್ದರಿಂದ ಸ್ವಲ್ಪ ನಿದ್ದೆ ವ್ಯತ್ಯಾಸ ಆಯಿತು. ಅದಕ್ಕೆ ಮಧ್ಯಾಹ್ನ ಸ್ವಲ್ಪ ಒಂದು ಅರ್ಧ ಗಂಟೆ ಒನ್ ಅವರ್ ಚೆನ್ನಾಗಿ ನಿದ್ದೆ ಮಾಡಿ ಆಮೇಲೆ ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೊಂಡಿದ್ದು ನಾನು. ನಾನು ಬರೀ ಹೆಂಗೆ ಅಂತಂದರೆ ನನ್ನದೇ ಬೇಜಾನ್ ಕೆಲಸಗಳು, ಬೇರೆ ಬೇರೆ ಏನೇನಾದ್ರು ಕೆಲಸಗಳು ಇದ್ದೇ ಇರ್ತವೆ. ಇದು ಮನೆ ಕೆಲಸ ಅನ್ನೋದನ್ನ ಬಿಟ್ಟರೆ ಒಂದು ಸ್ವಲ್ಪ ಇದೊಂದು ಸ್ವಲ್ಪ ಇದು ಸಿಕ್ಕಿರೋಕೆ ಒಂದು ಸ್ವಲ್ಪ ರಿಲೀಫ್ ಅಂತ ಅನಿಸ್ತದೆ ಅಷ್ಟೇನೆ. ಬಿಸಿಲು ಚೆನ್ನಾಗಿ ಬರ್ತದೆ ಈ ಕಡೆ ಆದಂಗೆ. ಇನ್ನೊಂದು ಇವಾಗ ಒಂದು ಹತ್ತು ನಿಮಿಷ ಬೇಗ ಪಟ ಪಟ ಅಂತ ಹೇಳ್ಬಿಟ್ಟು ಅದೆಲ್ಲ ರೆಡಿ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಡ್ತೀನಿ ಹೊಸ್ಲೆಲ್ಲ. ಖುಷಿ ಖುಷಿ ಅಲ್ಲಿ ಇನ್ನೊಂದು ಟೈಮ್ ಸ್ನಾನಕ್ಕೆ ಹೋಗ್ತಾವಳೆ ಅಲ್ಲಿ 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 ಮುದ್ದು ಏಟು ಕೊಡ್ತೀನಿ ನಿಂಗೆ ಅಲ್ಲಿ. I so okay friends, first clean ಮಾಡಿಬಿಡ್ತೀನಿ. ಇದು ಇವಾಗ ಫಸ್ಟ್ ದರ್ಶು ಫೋನ್ ಮಾಡಬೇಕು ಕರೆಕ್ಟ್. ಅಷ್ಟರಲ್ಲಿ ಟೈಮ್ ಇದೆಯಲ್ಲ, ದರ್ಶು ಫೋನ್ ಮಾಡ್ಕೊಂಡು ಕೇಳ್ಕೊತೀನಿ ಅವನು ಬರ್ತಾನ ಹೆಂಗೆ ಏನಿರ್ತಾ ಅಂತ ಒಂದ್ಸರಿ ಕೇಳ್ಕೊಂಡ್ಬಿಟ್ರೆ ಸರಿ ಹೋಗ್ಬಿಡುತ್ತೆ ಅಲ್ವಾ. ಸ್ಪೀಕರ್ ಆನ್ ಮಾಡ್ತೀನಿ. ನಮ್ಮನೆ ಹುಡುಗರು ಹೆಂಗೆ ಮಾತಾಡ್ತಾರೆ ಅಂತ ಗೊತ್ತಾಗ್ಬೇಕಲ್ಲ ನಿಮಗೆ.
ಏನಕ್ಕ?
ಎಲ್ಲಿದ್ಯಪ್ಪ?
ಇಲ್ಲಿ ಇವ್ರ ಮನೆ, ಮಹಾಲಕ್ಷ್ಮಿ ಅವ್ರ ಇವ್ರ ಮನೆ.
ಅವ್ರ ಮನೆ ಇದ್ದೀರಾ? ಹೆಂಗೆ ಊಟಕ್ಕೆ ಬರ್ತೀರಾ ಇಲ್ವಾ?
ಹಾ, ನೋಡ್ತೀನಕ್ಕ, ಈಗ ಅಲ್ಲಿ ಇದೀವಿ, ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದ್ಮೇಲೆ ಏನ್ ಹೇಳ್ತಾರೆ ನೋಡ್ಕೊಂಡು ಫೋನ್ ಮಾಡ್ತೀನಿ.
ನಂಗೆ ಫೋನ್ ಮಾಡಪ್ಪ, ಅದಕ್ಕೂ ಅಡುಗೆ ಮಾಡಬೇಕಲ್ಲ ಅದಕ್ಕೆ.
ಹಾ, ಸರಿ ಸರಿ ಅಕ್ಕ, ಆಯ್ತಕ್ಕ.
ಹಾಂ ಸರಿ, ಮರಿಬೇಡ ಆಮೇಲೆ.
ಇಲ್ಲ ಇಲ್ಲ, ಮಾಡ್ತೀನಿ.
ಹಾಂ ಸರಿ, ಹೆಂಗೆ ಪಂಚರ್ ಆಗಿತ್ತಾ ಹೇಗೆ?
ಇಲ್ಲ, ಪಂಚರ್ ಏನಾಗಿಲ್ಲ, ಏರ್ ಇಳ್ದಿಲ್ಲ.
ಏರ್ ಇಳ್ದಿಲ್ವಾ? ಹಂಗಾರೆ ಅದೇ ಏರ್ ಕಮ್ಮಿ ಆಗಿತ್ತು ಅನ್ಸುತ್ತೆ ಅಷ್ಟೇ.
ಹಾ ಹಾ ಹಾ, ಹಂಗೆ ಇದೆ ಅಕ್ಕ ಏರು.
ಹಾಂ ಸರಿನಪ್ಪ ಹಂಗಾರೆ.
ಸರಿ ಅಕ್ಕ.
ಹ್ಞೂ ಅದೇ ಅವ್ರ ರಿಲೇಟಿವ್ ಮನೆಗೆ ಹೋದ್ರೆ ಪಾಪ ಅವ್ರು ಜಾಬ್ ಹೋಗ್ತಾರಂತೆ. ಅವ್ರು ಬಂದ ಮೇಲೆ ಏನು ಮಾಡ್ತಾರೆ ಅಂತ ನೋಡ್ಕೊಂಡು, ಗೊತ್ತಿಲ್ವಲ್ಲ ಇವ್ರಿಗೂ ಪಾಪ ಅವ್ರು ಇವತ್ತು ಬರಬೇಡಿ, ಇವು ಸೋಮವಾರ ನಾನ್ ವೆಜ್ ತಿನ್ನೋಕ್ಕಾಗೋದಿಲ್ಲ, ನಾಳೆ ಬನ್ನಿ ಅಂತ ಹೇಳಿ, ಮಂಗಳವಾರ ಆದರೆ ನಾನ್ ವೆಜ್ ಮಾಡ್ಬೋದು ಅಂತ. ಇವ್ನು ಇಲ್ಲ ಇಲ್ಲ ಎಲ್ಲರ ಮನೆಗೂ ಹೋಗಬೇಕು ನಾವು, ಎಲ್ಲರ ಮನೆಯೂ ಕವರ್ ಮಾಡಬೇಕು, ಎಲ್ಲರೂ ಬನ್ನಿರಿ ಬನ್ನಿರಿ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ನೋಡ್ಕೊಳೋಣ ಅಂತ ಹೇಳ್ತಿದ್ರು. ಏನು ಮಾಡ್ತಾನೋ ಗೊತ್ತಿಲ್ಲ. ಒಟ್ಟು ನಂಗೆ ಫೋನ್ ಹಾಕಿದ್ರೆ ನನಗೂ ಅಡುಗೆ ಮಾಡ್ಕೊಳ್ಳೋಕ್ಕೆ ಒಂದು ಈಸಿ ಆಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ. ಹ್ಞೂ ನನ್ನ ಗಾಡಿ ಏನಾಗಿತ್ತು ಗೊತ್ತಾ, ಇವರಿಬ್ಬರು ಹತ್ತು ಹೋದ್ರಲ್ಲ, ಬ್ಲೋ ಅದು ಏರ್ ಕಮ್ಮಿ ಇತ್ತು. ನಾನು ಪಂಚರ್ ಗಿಂಚರ್ ಆಗಿದೆಯಾ ಇಲ್ಲ ಬ್ಲೋ ಓಡಿಸ್ಕೊಂಡು ಹೋಗ್ರಪ್ಪ, ಇಲ್ಲ ಹೋಗೋಷ್ಟೊತ್ತಿಗೆ ಪಂಚರ್ ಆಗಿಬಿಟ್ಟಿದ್ರೆ ಅಂತ. ಆಮೇಲೆ ಇಲ್ಲಿ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಬ್ಲೋ ಓಡಿಸ್ಕೊಂಡು ಏರ್ ಓಡಿಸ್ಕೊಂಡು ಹೋದ್ನಂತೆ. ಅದಕ್ಕೆ ನೋಡ್ತೀನಿ ಇವಾಗ ಮತ್ತೆ ಅದೇನೋ ಏರ್ ಹಿಡಿಲ್ದಿದ್ರೆ ಪಂಚರ್ ಆಗಿದೆ ಅಂತ ಪಕ್ಕ ಅಂತ ಇಲ್ಲ. ನಂಗೆ ಭಯ ಆಗಿತ್ತು, ಇನ್ನೂ ಗಾಡಿ ತೊಗೊಂಡು ಎರಡು ಮೂರು ತಿಂಗಳಾಯ್ತು, ಇದೇನಪ್ಪ ಫಸ್ಟ್ನೇ ಪಂಚರು ಅಂತ ಆಗಿಲ್ವಂತೆ. ಇವಾಗ ಸಮಾಧಾನ ಅಂತ ಅನ್ನಿಸ್ತು. ಅದ್ರ ಕಡೆನೇ ಸ್ವಲ್ಪ ಟೆನ್ಷನ್ ಅನಿಸ್ತಾಯಿತ್ತು, ಏನಾದ್ರು ಪಂಚರ್ ಗಿಂಚರ್ ಆಗಿಬಿಟ್ಟಿದ್ರೆ ಅಂತ. ಸೊ ಓಕೆ, ಬೇಗ ಬೇಗ ಕ್ಲೀನ್ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡಿದಾಯ್ತು, ಅಡುಗೆ ಕೂಡ ಮಾಡಬೇಕು. ಇವಾಗ ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಬೆಳಗ್ಗೆಯಿಂದ ತುಂಬಾ ಕೆಲಸ, ಮನೆ ಕ್ಲೀನಿಂಗ್ ಅಂತ ಹೇಳ್ಬಿಟ್ಟು ಸ್ವಲ್ಪ ನನಗೆ ಹೆಲ್ಪರ್ ಬರ್ತಾ ಅವ್ರ ಜೊತೆ ನಾನು ಸೇರ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಮಾಡ್ಬಿಟ್ಟೆ. ಅದಕ್ಕೆ ಯಾಕೋ ಮತ್ತೆ ನೈಟ್ ಕೂಡ ಅಷ್ಟೇ ಯಾವ ಪೊಸಿಷನ್ ಅಲ್ಲಿ ಮಲ್ಕೊಂಡಿದ್ನೋ ಏನೋ ಗೊತ್ತಿಲ್ಲ, ತುಂಬಾನೇ ಬ್ಯಾಕ್ ಪೇನು ಮತ್ತೆ ನೆಕ್ ಪೇನ್ ಶುರು ಆಗ್ಬಿಟ್ಟಿದೆ. ಇದರಿಂದ ನನಗೆ ತಲೆಯೆಲ್ಲ ನೋವು ಬಂದಂಗುತ್ತೆ. ಈ ಪೇನ್ ಬರ್ತಾ ಇರೋದಕ್ಕೆ ಬ್ಯಾಕ್ ಪೇನ್ ಮತ್ತೆ ಇದು ತಲೆಲ್ಲ ಒಂಥರ ಇಟ್ಕೊಂಡಂಗಾಗ್ಬಿಡುತ್ತೆ. ಒಂದ್ ಸ್ವಲ್ಪ ಪೇನ್ ರಿಲೀಫ್ನ ಹಚ್ಕೊಂಡು ರೆಸ್ಟ್ ಮಾಡ್ತೀನಿ. ಸಂಜೆಗೆ ಬೇಕಿದ್ರೆ ಅಡುಗೆ ಆಗಿರ್ಬೋದು, ಇಲ್ಲ ಏನಾದ್ರು ಕಮ್ ಇನ್ಕಂಪ್ಲೀಟ್ ಇರೋವಂಥ ಕೆಲಸಗಳನ್ನ ಸಂಜೆ ಮಾಡ್ಕೊಳ್ಳೋಣ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ.
ಖುಷಿಮಾ ಕೂಡ ಬಾಲ್ಕನಿಯಲ್ಲಿ ಹಾಗೆ ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ನಾನು ಇನ್ನೇನು ಕೆಲಸ ಅದು ಇದು ಅಂತ ಎಲ್ಲ ರೆಸ್ಟ್ ಇರಲಿಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಗೆ ಪೇನ್ ರಿಲೀಫ್ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ.
ಅಂದರೆ ಶೋಲ್ಡರ್ ಕೂಡ ತುಂಬಾನೇ ಪೇನ್ ಆಗ್ತಾ ಇದೆ ನನಗೆ. ಇದನ್ನ ಅಪ್ಲೈ ಮಾಡ್ಕೊಂಡು ನನಗೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ರೆ ರಿಲೀಫ್ ಅಂತ ಅನ್ಸುತ್ತೆ. ಒಂದ್ ಜೊತೆಗೆ ಏನ್ ಗೊತ್ತಾ, ಇದು ತುಂಬಾನೇ ಎಫೆಕ್ಟಿವ್ ಆಗಿದ್ಯಪ್ಪ. ನಾನಂತೂ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಇಂದ ಅಪ್ಲೈ ಮಾಡ್ತಾ ಇದ್ದೀನಿ. ಮತ್ತೇನ್ ಗೊತ್ತಾ, ಈ ರೋಲ್ ಅನ್ನ ಅಪ್ಲೈ ಮಾಡೋದು ತುಂಬಾನೇ ಈಸಿ. ಜಸ್ಟ್ ಇದನ್ನ ಹಿಂಗೆ ಕ್ಯಾಪ್ ತೆಗ್ದ್ಬಿಟ್ಟು ಜಸ್ಟ್ ಈ ತರ ರೋಲ್ ಇರ್ತಲ್ಲ, ಅದನ್ನ ಜಸ್ಟ್ ಈ ರೀತಿ ರೋಲ್ ಆನ್ ಈ ತರ ಈ ತರ ಅಪ್ಲೈ ಮಾಡೋದು ತುಂಬಾನೇ ಈಸಿ. ನಾರ್ಮಲ್ ಆಗಿ ಇವಾಗ ಕೈಗೆ ಕ್ರೀಮ್ ತಗೋ ಅದನ್ನೆಲ್ಲ ಹಿಂಗ ಅಪ್ಲೈ ಮಾಡೋ ಆ ತರ ಎಲ್ಲ ಏನಿಲ್ಲ. ನನ್ಗಂತೂ ಇದು ಬೆಸ್ಟ್ ಅಂತ ಅನ್ಸುತ್ತಪ್ಪ. ಈ ರೀತಿ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಒಂದ್ two to three minutes just light ಆಗಿ ಒಂಚೂರು ಹಿಂಗೆ ಹಿಂಗೇನಾದ್ರು ಒಂದು ಮಸಾಜ್ ಮಾಡಿದ್ರೆ ಒಂದ್ ಎರಡರಿಂದ ಮೂರ್ ನಿಮಿಷ ಒಳ್ಳೆ ರಿಲೀಫ್ ಸಿಗುತ್ತೆ. ಹಾ ಹಾ ನಮ್ಮದು ಇದೆಲ್ಲ ಪೇಯ್ನ್, ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾ ಇದೆ. ಮತ್ತೆ ಇದನ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಬೋನ್ ಸ್ಟ್ರೆಂತ್ ಗಟ್ಟಿ ಮಾಡುತ್ತೆ. ಹಾಗೆ ನಮ್ಮ ಮಸಲ್ಸ್ ಏನಿದೆ ಅದ್ ಬಂದ್ಬಿಟ್ಟು ಆ ಮಸಲ್ ಮೂವ್ಮೆಂಟ್ ನ ಇಂಪ್ರೂವ್ ಮಾಡುತ್ತೆ.
ಹಾಗೆ ಫ್ರೆಂಡ್ಸ್, ಈ ಪೇಯ್ನ್ ಆಯಿಲ್ ಬಂದ್ಬಿಟ್ಟು ಬ್ಯಾಕ್ ಪೇಯ್ನ್ ಇರ್ಬೋದು, ಮತ್ತು ಜಾಯಿಂಟ್ ಪೇಯ್ನ್, ನೀ ಪೇಯ್ನು, ಮತ್ತು ಕ್ರೋನಿಕ್ ಬಾಡಿ ಪೇಯ್ನ್, ಹಾಗೆ ಸೊಂಟ ನೋವು, ಈ ಥರ ಯಾವುದೇ ರೀತಿ ಪೇಯ್ನ್ ಇದ್ರೂ ಕೂಡ ಇದನ್ನು ಬಳಸ್ಬೋದು. ಬೇಗನೆ ಅಂದರೆ ಪಟ್ ಅಂತ ರಿಲೀಫ್ ಕೊಡುತ್ತೆ.
ಓಕೆ, ಇದು ಬಂದ್ಬಿಟ್ಟು ಯಾವ ಪ್ರಾಡಕ್ಟ್ ಅಂತ ಕೇಳ್ಬೋದು ನೀವು. ಸುಮಾರು ಜನ ವ್ಯೂವರ್ಸ್ ಅಮೃತ್ ನೋನಿ ಅವರ ಪೇನ್ ಆಯಿಲ್ ರೋಲ್ ಆನ್ ಅಂದ್ಬಿಟ್ಟು ತುಂಬಾನೇ ಏನೇ ಪೇನ್ಫುಲ್ ಇದ್ರೂ ಕೂಡ ತುಂಬಾ ರಿಲೀಫ್ ಅಂತ ಅನ್ಸುತ್ತೆ, ತುಂಬಾ ಎಫೆಕ್ಟಿವ್ ಕೂಡ. ಜೊತೆಗೆ ಈ ಪ್ರಾಡಕ್ಟ್ ನ ನಮ್ ಶಿವಮೊಗ್ಗದಲ್ಲೇ ತಯಾರು ಮಾಡುವಂತದ್ದು. ಈ ಪೇನ್ ಆಯಿಲ್ ತುಂಬಾನೇ ಪವರ್ಫುಲ್ ಅಂತ ಅವಾಗ್ಲೇ ಹೇಳಿದೆ. ಯಾಕೆಂದ್ರೆ ಇದರಲ್ಲಿ ಏನೇನ್ ಇಂಗ್ರೀಡಿಯೆಂಟ್ಸ್ ಬಳಸಿದ್ದಾರೆ ಅಂದ್ರೆ ಗೋಕ್ಷರ, ಮರೀಚ, ನೀರ್ಗುಂದಿ ಈ ತರಹ ಹರ್ಬ್ಸ್ ನ ಬಳಸಿ ತಯಾರು ಮಾಡಿದ್ದಾರೆ. ಪೇನ್ ಆಯಿಲ್ ರಿಲೀಫ್ ಕೊಡೋದ್ರ ಜೊತೆಗೆ ನಮ್ ವಾತ ಪ್ರಾಬ್ಲಮ್ ಇರುತ್ತೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ತರ ನಮ್ಮ ಪೇನ್ ನ ರಿಲೀಫ್ ಮಾಡುತ್ತೆ. ಸೊ ನಿಮ್ಗೇನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ, ಅಂದ್ರೆ ಅಮೃತ್ ನೋನಿ ಅವರ ಪೇನ್ ಆಯಿಲ್ ರೋಲ್ ಆನ್ ಏನಾದ್ರು ಬೇಕು ಅಂತಂದ್ರೆ ಸ್ಕ್ರೀನ್ ನಲ್ಲಿ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಕಾಲ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಿಮ್ಮ ನಿಯರ್ ಆಯುರ್ವೇದಿಕ್ ಸ್ಟೋರ್ಗಳಲ್ಲೂ ಕೂಡ ಈ ಅಮೃತ್ ನೋನಿ ಅವರ ಪೇನ್ ಆಯಿಲ್ ರೋಲ್ ಆನ್ ಸಿಗತ್ತೆ. ತುಂಬಾನೇ ಎಫೆಕ್ಟಿವ್ ಇದೆ. ಸೊ ಬೇಕು ಅಂತಂದ್ರೆ ಯಾರಿಗೆ ಜಾಸ್ತಿ ಬೇ ಪ್ರತಿಯೊಬ್ರಿಗೆ ಬ್ಯಾಕ್ ಪೇನ್ ಕೆಲವೊಂದ್ ಟೈಮ್ ಬಂದೇ ಬರುತ್ತೆ. ಇದೊಂದು ನಿಮ್ಮ ಮನೆಯಲ್ಲಿ ಇಟ್ಕೊಂಡಿರ್ಬೇಕು ಅಂತಾನೆ ಹೇಳ್ತೀನಿ. ಬೆಸ್ಟ್ ಪ್ರಾಡಕ್ಟ್, ಓಕೆನಾ? ಇವಾಗ ನಾನು ಅಪ್ಲೈ ಮಾಡಿದಾಯ್ತು. ಒಳ್ಳೆ ಇವಾಗ ನಂಗೆ ರಿಲೀಫ್ ಸಿಗ್ತಾ ಇದೆ. ಹೋಗೊಂದ್ ಸ್ವಲ್ಪ ಹೊತ್ತು ಇವಾಗ ಪೂಜೆ ಮಾಡಿದ್ದೀನಲ್ಲ ಅಂತ ಸ್ವಲ್ಪ ಹೊತ್ತು ಇದ್ದೆ. ಇವಾಗ ಖುಷಿಮಾನು ಮಲಗಿಸಿಲ್ಲ ಅವಳನ್ನ, ಹೋಗ್ಬಿಟ್ಟು ಮಲಗಿಸ್ಬಿಟ್ಟು ಅವಳನ್ನ ನಾನು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಮೇಲೆ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡ್ಕೊಂತೀನಿ. ನನ್ನ ಮಗಳು ಏನಾದ್ರು ಒಂದು ಸ್ವಲ್ಪ ಹೊತ್ತು ನೋಡ್ಲಿಲ್ಲ ಅಂತಂದ್ರೆ ಯಾಮಾರಿದ್ರೆ ಅದನ್ನೆಲ್ಲ ಎಳೆದು ಬಿಸಾಕಿ ಏನು ಹಬ್ಬ ಮಾಡ್ತಾಳೆ ನೋಡಿ.
ಇಳೀರಿ ಕೆಳಗಡೆ.
ಹ್ಞೂ ಹಿಂಗೆ ನನ್ನ ಮಗಳ ಕತೆ.
Good girl ಕೆಂಡು, good girl, good girl ಖುಷಿ.
ಹ್ಞೂ ಗುಡ್ ಗರ್ಲ್ ಮಗಳು. ಹೇ ಏ ಜೈ ಜೈ ನಮಸ್ಕಾರ ಮಾಡ್ರಿ.
ಮಾಮಿ ನಮಸ್ಕಾರ ಮಾಡು ಮಾಮಿಗೆ, ನಮಸ್ಕಾರ ಮಾಮಿಗೆ, ಜಯ ಜಯ ಮಾಡು.
ಇಲ್ಲಿ ನಮಸ್ಕಾರ ಮಾಡಿದಾಯ್ತು. ಇವಾಗ ಅಲ್ಲೋಗಿ ನಮಸ್ಕಾರ ಮಾಡಿ ಬಾಳೆಹಣ್ಣು ಎಳೆದು ಕಿತ್ಕೊಂಡು ಅರ್ಧ ತಿಂದು ಇನ್ನರ್ಧ ತಗೊಂಡೋಗಿ ಹೊಸ್ಲಿಗಿಟ್ಟು.
ಹಾ ನಮಸ್ಕಾರ ಮಾಡು. ಅಡ್ಬೀಳು ಮಗ, ಅಡ್ಬೀಳು ಮಾಮಿಗೆ, ಅಡ್ಬೀಳು, ಅಡ್ಬೀಳು ಮಾಮಿ. ನಮಸ್ಕಾರ ಮಾಮಿ, ಕಾಪಾಡಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ
ಗೋವಿಂದ ಗೋವಿಂದ
ಐದು ಮುಕ್ಕಲ್. ಗೋವಿಂದ ಹೇಳಮ್ಮ, ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ. ಅಮ್ಮ ನಿಂಗೆ ಹೇಳ್ಕೊಟ್ಟಿತ್ತು. ಹಾ ಗೋವಿಂದ
ಗೋನಿ ಅಂತೆ, ಗೋನಿ.
ಗೋವಿಂದ ಗೋವಿಂದ.
ಗೋ ಗೋ ಗೋವಿಂದ ಗೋ ಗೋ ಅಂತೆ.
ಇನ್ನು ಇವಾಗ ಕಾಫಿ ಮಾಡೋಣ ಅಂತ. ಸೊ ನಾರ್ಮಲಾಗಿ ಏನಾದ್ರು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಏನಾದ್ರು ಇದ್ದರೆ ತಿಂತಾರೆ. ಆದಷ್ಟು ಅವಲಕ್ಕಿ, ಏನಾದರೂ ಮಾಡಿ ಇಡ್ತಾ ಇರ್ತೀನಿ. ಇಲ್ಲಾಂತಂದರೆ ದೋಸೆ, ರೊಟ್ಟಿ ಆ ಥರ ಏನಾಗುತ್ತೆ ಸಂಜೆ ಟೈಮು ಅವರು ಬ್ಯಾಡ್ಮಿಂಟನ್ ಆಡೋಕೆ ಹೋಗ್ತಾರೆ, ಆ ಆ ಟೈಮ್ನಲ್ಲಿ ಮಾಡಿಕೊಟ್ರೆ ಅವರು ತಿಂದು ಹೋಗ್ತಾರೆ. ಒಂದೆರಡು ರಾಗಿ ರೊಟ್ಟಿ ಇಲ್ಲ ಎರಡು ದೋಸೆ ಆ ಥರ ಏನಾದರೂ ಇದ್ದರೆ ಮಾಡಿಕೊಡ್ತೀನಿ. ಏನಾದ್ರು ಗ್ರೇವಿ ಆ ಥರ ಏನಾದ್ರು ಇದ್ದರೆ, ಇಲ್ಲ ತುಪ್ಪ ಹಾಕಿ ಕೊಟ್ರು ಅವ್ರಿಗೆ ಇಷ್ಟ ಆಗತ್ತೆ. ಇವಾಗ ಅವ್ರಿಗೆ ಕೇಳಿದೆ, ಇಲ್ಲ ಕೆಲಾಗ್ಸ್ ತಿಂತೀನಿ ಅಂತ ಹೇಳಿದ್ರು. ಹಾಲು ಒಟ್ಟಿಗೆ ಬಿಸಿ ಮಾಡಿ ಇಟ್ಬಿಡ್ಲಾ ಅಂತ ಹೇಳಿದೆ. ಸರಿ ಬಿಸಿ ಮಾಡಿ ಇಡು ಅಂತ ಹೇಳಿದ್ರು. ಇನ್ನು ನನಗೆ ಅಡುಗೆ ಏನಪ್ಪ ಮಾಡೋದು ಅನ್ನೋದೇ ಚಿಂತೆ ಆಗ್ತಿತ್ತು. ಯಾಕೆ ಅಂತಂದರೆ ಇವ್ರು ಏನಾದ್ರು ಬರ್ತಾರೆ, ನನ್ನ ಪ್ಲ್ಯಾನ್ ಏನಿತ್ತು ಅಂದರೆ ಸ್ವಲ್ಪ ಒಬ್ಬಟ್ಟು ಏನಾದ್ರು ಮಾಡೋಣ ಅನ್ನೋದು ಪ್ಲ್ಯಾನ್ ಇತ್ತು ನನಗೆ. ಯಾಕೆಂದರೆ ಅವತ್ತು ಸೋಮವಾರ ಆಗಿದ್ದರಿಂದ ನನಗೆ ನನಗೂ ಒಬ್ಬಟ್ಟು ತಿನ್ನಬೇಕು ಅನ್ನೋದು, ನನಗೆ ಒಬ್ಬಟ್ಟು ಎನಿ ಟೈಮ್ ಫೇವ್ರೇಟ್ ಆಯಿತಾ, ನನಗೆ ತುಂಬ ಇಷ್ಟ ಒಬ್ಬಟ್ಟು ಊಟ, ಒಬ್ಬಟ್ಟು ಮಾಡೋದು, ಒಬ್ಬಟ್ಟು ತಿನ್ನೋದು ಅಂತಂದರೆ ಕಾಳು ಒಬ್ಬಟ್ಟು, ಕಾಯಿ ಒಬ್ಬಟ್ಟಲ್ಲ, ಬರೀ ಕಾಳು ಒಬ್ಬಟ್ಟು ಮಾತ್ರ ನನಗೆ ತುಂಬ ಇಷ್ಟ ಆಗುವಂಥದ್ದು. ಅದು ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಹಿಂದಿನ ದಿನ ಭಾನುವಾರ ಆಗಿದ್ದರಿಂದ ಚಂದನನು ನಾನ್ ವೆಜ್ ತಿಂದಿರಲಿಲ್ಲ. ಸೊ ನಾನ್ ವೆಜ್ ಹೆಂಗೋ ಮಾಡಿದೆ, ದರ್ಶನ ಎಲ್ಲ ತಿಂದಿದ್ವಿ, ನಾವೆಲ್ಲ ತಿಂದಿದ್ವಿ. ಆದರೆ ಇವತ್ತು ಚಂದನಗೋಸ್ಕರ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೆ.
ಫ್ರೆಂಡ್ಸ್, ಇವಾಗ ದರ್ಶನ್ ಫೋನ್ ಮಾಡಿದ, ಊಟಕ್ಕೆ ಬರಲ್ಲ ಅಕ್ಕ ಅಂತ ಹೇಳ್ದ, ಅಲ್ಲೇ ಊಟ ಮಾಡ್ಕೊಂಡು ಬರ್ತೀನಿ ಅಂದ. ಅದಕ್ಕೆ ಇವಾಗ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ದೋಸೆ ಆದ್ರೂ ಸರಿ ಇಡ್ಲಿ ಆದ್ರೂ ಸರಿ ಅಂದ್ಬಿಟ್ಟು ದೋಸೆಗೆ ಇಡ್ಲಿ ಅದು ಯಾವ್ದಾದ್ರು ಸರಿ ಅದಕ್ಕೆ ಅಕ್ಕಿ ನೆನೆ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉದ್ದಿನ ಬೇಳೆನೂ ಕೂಡ ನೆನೆ ಹಾಕಿದ್ದೀನಿ. ಉದ್ದಿನ ವಡೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ನೆನೆ ಹಾಕಿದ್ದೀನಿ. ರುಬ್ಬಿಟ್ಬಿಟ್ರೆ ಇಲ್ಲ ಇವಾಗಾದ್ರೂ ಸರಿ ಇಲ್ಲ ಬೆಳಗ್ಗೆ ಆದ್ರೂ ಸರಿ ಮಾಡೋಣ ಅಂತ ಹೇಳ್ಕೊಂಡು ಇಟ್ಟಿದ್ದೆ. ನೀನು ಅವರೆಲ್ಲ ಬರಲ್ವಂತಲ್ಲ, ಅದರಿಂದ ನಾಳೆ ಬೇಕಿದ್ರೆ ಬೆಳಗ್ಗೆ ಮಾಡಿದ್ರಾಗುತ್ತೆ ಅಂತ. ಇವಾಗ ಸಾಂಬಾರು ಹೆಂಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಇದಿದೆ ಮೊಳಕೆ ಕಾಳುಗಳಿದಾವೆ ಇಲ್ಲಿ, ಸೊ ಅದಕ್ಕೆ ಇದನ್ನೇ ಹಾಕಿ ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ಸಾರು ಮಾಡೋಣ ಲೈಟಾಗಿ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ಅದ್ರ ಜೊತೆಗೆ ಮುದ್ದೆ ಮಾಡೋಣ ಅಂತ, ಯಾಕಂದರೆ ಅನ್ನನೂ ಕೂಡ ಇದೆ, ಅದರಿಂದ ಮುದ್ದೆ ಮಾಡಿಬಿಟ್ರೆ ಬಿಸಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇವಾಗ ಇದನ್ನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇವಾಗ ಪಟ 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 ಅಂತ ಹೇಳ್ಬಿಟ್ಟು ಬೇಗ ಬೇಗ ಕಾಳು ಸಾಂಬಾರನ್ನ ರೆಡಿ ಮಾಡಿಬಿಡ್ತೀನಿ. ಹ್ಞೂ ಹ್ಞೂ
ಇನ್ನು ಅವ್ರು ಫೋನ್ ಮಾಡಿ ಹೇಳಿದ್ರ ಬರಲ್ಲ ಅಂತ ಹೇಳಿ. ಅಯ್ಯೋ ಹೌದಾ, ಹೆಂಗೋ ಇವ್ರ ನೆಪದಲ್ಲಾದರೂ ಒಂಚೂರು ಮಾಡ್ಕೊಂಡು ಒಬ್ಬಟ್ಟು ತಿನ್ನೋಣ ಅಂತ ಆಸೆ ಆಗಿದ್ದೆ, ಇನ್ನು ಬರಲ್ಲ ಅಂತ ಹೇಳಿದ್ರಲ್ಲ. ಸರಿ ಇನ್ನೇನು ಒಂದು ಸ್ವಲ್ಪ ಕಾಳಿತ್ತು, ಮೊಳಕೆ ಎಲ್ಲ ಬಂದಿದ್ದು ಕಾಳಿತ್ತು, ಅದನ್ನೇ ಹಾಕಿ ಸಾರು ಮಾಡಿಬಿಡೋಣ ಅಂತ. ಹಾಗೆ ಅಕ್ಕಿ ಕೂಡ ನೆನೆ ಹಾಕಿದ್ದೆ, ಇಡ್ಲಿ ಇಲ್ಲ ದೋಸೆ ಏನಾದ್ರು ಮಾಡೋಣ ಅಂತ. ಇನ್ನು ಉದ್ದಿನ ಬೇಳೆನೂ ಕೂಡ ನೆನೆ ಹಾಕಿದ್ದೆ, ಉದ್ದಿನ ವಡೆ ಮಾಡೋಣ ಅಂತ ಹೇಳಿ. ಸೊ ನನಗೇನು ಏನು ಗೊತ್ತಾ, ನಾವು ನಾರ್ಮಲಾಗಿ ನಾವು ಏನಾದ್ರು ಮಾಡ್ಕೊಂಡು ತಿಂತಾ ಇರ್ತೀವಿ. ಆದರೆ ಯಾರು ಮನೇನ ಮನೆಗೆ ಒಂದೆರಡು ದಿನ ಮೂರು ದಿನ ಇರೋ ಥರ ಸ್ಪೆಷಲಾಗಿ ಇವ್ರು ಯಾರು ಊರಿಂದ ಬಂದರೆ ನನಗೇನಾದ್ರು ಇನ್ನೂ ಇವ್ರ ನೆಪದಲ್ಲಿ ನಾವು ಏನೋ ಒಂದು ಮಾಡ್ಕೊಂಡು ತಿನ್ನೋಣ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ ನನಗೆ. ಆದ್ದರಿಂದ ಆ ಥರ ಪ್ಲ್ಯಾನ್ ಮಾಡಿದೆ. ಸೊ ಎಲ್ಲ ಕ್ಯಾನ್ಸಲ್ ಆಗೋಯ್ತು. ಸರಿ ಅಟ್ಲೀಸ್ಟು ನಾನು ಕೇಳಿದೆ ದರ್ಶಿಗೆ, ಹೋಗ್ಲಿ ನಾಳೆ ಬೆಳಗ್ಗೆನೇ ಬರ್ತೀರಪ್ಪ ಅಂತ ಹೇಳಿದೆ. ಬೆಳಗ್ಗೆನೇ ಬಂದುಬಿಡ್ತೀವಿ ಅಕ್ಕ ಅಂತ ಹೇಳ್ತಾಯಿದ್ರು. ಸರಿ ನೋಡೋಣ, ಬೆಳಗ್ಗೆ ಬರ್ತಾರಾ, ಅಷ್ಟರಲ್ಲಿ ತಿಂಡಿಗೆ ಬರ್ತಾರಾ ಏನು ನೋಡಿಕೊಂಡು ಆಮೇಲೆ ಅವ್ರಿಗೆ ಮಾಡಿಕೊಟ್ರಾಗುತ್ತೆ ಅಂದ್ಬಿಟ್ಟು ಓ ಅದೇ ಉದ್ದಿನ ಬೇಳೆ ಉದ್ದಿನ ವಡೆ ಮಾಡೋಣ ಅಂತ ಹೇಳ್ಕೊಂಡು ಉದ್ದಿನ ಕಾಳನ್ನು ಕೂಡ ನೆನೆ ಹಾಕಿದ್ದೆ. ಸೊ ಅದು ರುಬ್ಬಿ ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ರೆ ಆಗುತ್ತಲ್ವಾ, ಅದಕ್ಕೋಸ್ಕರ. ಏನು
ಚಂದನಾಗಿ ಕೂಡ ಅಷ್ಟೇ. ಚಂದನಾಗೆ ನಾನು ಏನು ಗೊತ್ತಾ, ಇವಾಗ ಆಂಟಿ ಮನೆಗೆ ಬಂದಿರೋದು. ಸುಮಾರು ಜನ ಕೇಳ್ತಿದ್ರಿ, ನಿಖಿತಾ ಚಂದನ ಯಾಕೆ ಆಂಟಿ ಮನೆಯಲ್ಲಿರೋದು ಅಂತ ಕೇಳ್ತೀರಿ. ಸುಮಾರು ಜನರಿಗೆ ಗೊತ್ತು, ಸುಮಾರು ಜನರಿಗೆ ಪಾಪ ಗೊತ್ತಿರ್ಲಿಕ್ಕಿಲ್ಲ. ಚಂದನ ಯಾಕೆ ಅಂತಂದರೆ ಇವಾಗ ಆಂಟಿ ಮನೆಯಲ್ಲಿ ಯಾರು ಹೆಣ್ಮಕ್ಳಿಲ್ಲ, ಆದ್ದರಿಂದ ಚಂದನ ಇವಾಗ ಆಂಟಿ ಮನೆಯಲ್ಲಿ, ದರ್ಶನು ಕೂಡ ಆಂಟಿ ಮನೆಯಲ್ಲೇ ಇರೋದ್ರಿಂದ, ಮತ್ತು ಮಕ್ಕಳಿಗೆ ಮನೆಯಲ್ಲಿ ಒಂದು ಹೆಣ್ಮಗು ಇರಬೇಕಲ್ವ, ಸೊ ರಿಷಿ ಆಗಿರ್ಬೋದು, ಭುವನೆ ಆಗಿರ್ಬೋದು, ಎಲ್ಲ ಹುಡುಗರೇ ಗಂಡು ಮಕ್ಕಳೇ ಇರೋದ್ರಿಂದ ಚಂದನ ಆ ಮನೆಗೆ ಒಂದು ಹೆಣ್ಮಗು ಬೇಕಾಗಿತ್ತು, ಆದ್ದರಿಂದ ಅಲ್ಲಿರೋ ಅಂಥದ್ದು. ಇನ್ನು ನಾನು ಕೇಳ್ತಾ ಇದ್ದೆ ಚಂದನಿಗೆ, ಚಂದನ ಹೆಂಗೆ ನಿನಗೆ ಅಡ್ಜಸ್ಟ್ ಆಗಿದೆಯಾ ಮನೆಯೆಲ್ಲ, ಹೇಗೆ ಹುಡುಗರೆಲ್ಲ ಹೊಂದಾಣಿಕೆಯಿಂದ ಇದ್ದಾರಾ ಅಂತೆಲ್ಲ ಹೇಳ್ತಾ ಇದ್ದೆ. ಹಾಂ ಪರವಾಗಿಲ್ಲ ಅಕ್ಕ, ಯಾಕೆಂದರೆ ಇನ್ನೂ ಒಂದು ತಿಂಗಳು ಮೇಲಾಗಿದೆ ಅಷ್ಟೇನೆ, ಇನ್ನೂ ನನಗೆ ಅಷ್ಟೊಂದು ಗೊತ್ತಿಲ್ಲಲ್ಲ, ಎಲ್ಲ ಒಂದೊಂದೇ ಒಂದೊಂದೇ ಕಲಿತಾ ಇದ್ದೀನಿ ಅಂತ. ನಾನು ಇನ್ನೇನಿಲ್ಲ, ನನ್ಗೆ ನಾನು ನನ್ನ ಅವಳಿಗೆ ಹೇಳಂತಂತಂದರೆ ನಾನು ಹೇಳ್ತಿದ್ದು ನನ್ನ ತಮ್ಮಂದಿರು ಏನೇ ಅಂತಂದ್ರು ಬೇಜಾರು ಮಾಡ್ಕೊಡ, ನಿನ್ನ ತಮ್ಮಂದಿರು ಅಂತಲೇ ಅನ್ಕೋ ಆಯಿತಾ, ಅವ್ರು ಆ ಥರ ಎಲ್ಲ ಅಲ್ವೂ ಅಲ್ಲ. ನಮ್ಮ ಭುವನ ಅಂತೂ ಅವನಾಯಿತು ಅವ್ನು ಇದಾಯಿತು ಕೆಲಸ ಆಯಿತು ಅಂತ ಇದ್ಬಿಡ್ತಾನೆ. ಇನ್ನು ರಿಷಿ ಆಯಿತು ಅಂತಂದರೆ, ರಿಷಿ ಬಂದರೆ ಸ್ವಲ್ಪ ಏನಂದರೆ ಅವನಿಗೆ ಮನೆ ಅಚ್ಚುಕಟ್ಟಾಗಿರ್ಬೇಕು ಅವನಿಗೆ. ನಮ್ಮ ಆಂಟಿನೂ ಅಷ್ಟೇ, ಮನೆ ನೀಟಾಗಿರಬೇಕು, ದೀಪ ಹಚ್ಬೇಕು, ಶುಕ್ರವಾರದೊತ್ತು ಸೋಮವಾರದೊತ್ತಂತೂ ಅವರು ಮನೆ ದೀಪ ಹಚ್ಚಬೇಕು, ಅದೆಲ್ಲ ತುಂಬ ಇಷ್ಟ. ಆ ಥರ ಅದು ನೀಟಾಗಿ ನೀನು ಹ್ಯಾಂಡ್ಲ್ ಮಾಡ್ಕೊಂಡು ಹೋಗ್ಬಿಡಮ್ಮ, ಅಷ್ಟೇ ಸಾಕು ಅಂತ ನಾನು ಅವಳಿಗೊಂದಷ್ಟು ನನ್ನ ನಮ್ಮ ಕಡೆಯಿಂದ ನಮ್ಗೆ ಏನು ಗೊತ್ತಿದೆ ಆ ಮನೆ ಬಗ್ಗೆ ಅದನ್ನೊಂದಷ್ಟು ಬುದ್ಧಿವಾದ ಹೇಳ್ತಾ ಇದ್ದೆ. ಆ್ಯಂಡ್ ಇನ್ನೂ ಅರ್ಥ ಮಾಡ್ಕೋಬೇಕು ಅವರು, ಯಾಕೆಂದರೆ ಇನ್ನೂ ಇವಾಗ ದರ್ಶನ್ನು ಚಂದನನೇ ಮದುವೆ ಆಗಿದ್ದಾರೆ, ಅವ್ರದ್ದು ಅರೇಂಜ್ ಮ್ಯಾರೇಜ್ ಅಲ್ವಾ. ಸೊ ಇನ್ನೂ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವಿನ್ನ ನಾವಿಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ಇನ್ನೂ ಆಗಿಲ್ಲ ಅಕ್ಕ, ಇನ್ನೂ ಒಂದೇ ತಿಂಗಳಾಗಿರೋದು, ನಾವು ಇನ್ನೂ ಒಬ್ರೊಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊತಾ ಇದ್ದೀವಿ ಅಂತ ಅನ್ನುವಾಗ, ಇನ್ನು ಗಂಡ ಹೆಂಡ್ತಿನೇ ಹಾಗೆ ಅಂದಾಗ ಹೊರಗಡೆ ಇವಾಗ ಭುವನ್ ರಿಷಿ ಆ ಮನೆ ಆಗಿರ್ಬೋದು, ಮಕ್ಕಳು ಎಲ್ಲರನ್ನೂ ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಬೇಕಾಗುತ್ತಲ್ವಾ. ಸೊ ಸರಿ ನಿಧಾನಕ್ಕೆ ಇದು ಮಾಡ್ಕೊಳ್ಳಮ್ಮ, ಏನೇ ಪ್ರಾಬ್ಲಮ್ ಆದರೂ ಏನೇ ಆದರೂ ಇತ್ತು ಅಂದರೆ ನನಗೆ ಫೋನ್ ಮಾಡು, ನಿಂಗೇನಾದ್ರು ಬೇಜಾರಾದರೂ ಏನೇ ಆಗಲಿ ನನಗೆ ಫೋನ್ ಮಾಡ್ತಾಯಿರು ಅಂತ ಅದನ್ನೇ ನಾನು ಚಂದನಗೂ ಕೂಡ ಹೇಳಿದೆ. ಸೊ ಅರ್ಥ ಮಾಡ್ಕೊಡ್ತಾಳೆ, ಒಳ್ಳೆ ಹುಡುಗಿ ಕೂಡ, ತುಂಬಾ ಸೈಲೆಂಟ್ ಹುಡುಗಿ ಕೂಡ ಚಂದನ. ನೀವೆಲ್ಲರೂ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ, ಜಾಸ್ತಿ ಆ ಥರ ಎಲ್ಲ ಇದು ಮಾಡಲ್ಲ, ಮಾತಿಗೆ ಮುಂಚೆ ಏನಾದರೂ ಇದ್ದರೆ ತುಂಬ ಸೆಂಟಿಮೆಂಟ್ ಜಾಸ್ತಿ, ಏನಾದ್ರು ಹೇಳಿದ್ರು ಹ್ಞೂ ಅಕ್ಕ ಹಾಂ ಅಕ್ಕ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೋತಾಳೆ. ನಾವು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಇನ್ನು ಹೀಗೆ ಅಡ್ಜಸ್ಟ್ ಆಗ್ತಾಯಿದೆ ಅಂತ ಹೇಳ್ತಿದ್ದಾಳೆ. ಹೇಗೆ ಒಂದು ಅಂದರೆ ಹೊಂದ್ಕೊಂಡಿದ್ದಾಳ ಇಲ್ವಾ ಅಂತ ಸುಮಾರು ಜನ ಕೇಳ್ತಾ ಇದ್ರಿ ನನಗೆ, ನಿಖಿತಾ ಹೇಗೆ ಚಂದನ ಹೊಂದಾಣಿಕೆಯಿಂದ ಇದ್ದಾಳ ಇವಾಗ ಆ ಮನೆಯಲ್ಲಿ, ಆಂಟಿ ಮನೇಲಿ ಹೊಂದ್ಕೊಂಡಿದ್ದಾಳ ಆಂಟಿ ಮನೆಗೆ ಹುಡುಗರಿಗೆಲ್ಲ ಅಂತ ಕಮೆಂಟ್ ಮಾಡಿದ್ರಿ. ಸೊ ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ಆ ಟಾಪಿಕ್ನ ಹೇಳಿದ್ದಷ್ಟೇನೆ. ಹೊಂದ್ಕೊಂಡಿದ್ದಾಳೆ, ಹೊಂದ್ಕೊಳ್ತಾ ಇದ್ದಾಳೆ, ಇನ್ನೂ ಒಂದು ತಿಂಗಳಲ್ವ ಹೊಂದ್ಕೊತಾ ಇದ್ದಾಳೆ, ಹೊಂದ್ಕೊತಾ ಹೋಗ್ತಾಳೆ, ಓಕೆನಾ. ಸೊ ಇನ್ನು ದರ್ಶು ಏನು ಗೊತ್ತಾ, ದರ್ಶು ಯಾವುದೇ ಕಾರಣಕ್ಕೂ ಭುವನ್ ರಿಷಿ ಬಿಡಲ್ಲ. ಯಾಕೆಂದರೆ ನಮ್ಮ ಆಂಟಿ ಸಾಕಿದ ಮಗ ದರ್ಶನು, ಅದಕ್ಕೋಸ್ಕರ ಅವ್ನು ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಕೈ ಬಿಡಲ್ಲ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಅವ್ನು ಬ್ಯಾಕ್ ಸಪೋರ್ಟಾಗಿ ನಾವೆಲ್ಲರೂ ಹೇಗಿದ್ದೀವೋ ಹಾಗೇನೆ ಅವನು ಬ್ಯಾಕ್ ಸಪೋರ್ಟಾಗಿ ಭುವನ್ ರಿಷಿಗೆ ಬೆನ್ನೆಲುಬಾಗಿ ಇದ್ದೇ ಇರ್ತಾನೆ. ಸೊ ಅದರಿಂದ ನಮ್ಗೆ ಯಾರಿಗೂ ಅಷ್ಟು ಟೆನ್ಷನ್ ಇಲ್ಲ.
ಇಷ್ಟೇ. ಸೊ ಇನ್ನು ನಾನು ಇವಾಗ ಅಡುಗೆ ವಿಜಿಲ್ಗೆ ಇಟ್ಟಿದ್ದೀನಿ ನೋಡಿ. ಫಸ್ಟ್ ಇವಾಗ ಉದ್ದಿನಬೇಳೆ ರುಬ್ಬಿಟ್ಟೆ. ಉದ್ದಿನಬೇಳೆ ರುಬ್ಬಿಟ್ಟು ಅದನ್ನು ಒಂದು ಬೌಲ್ಗೆ ಎತ್ತಿಟ್ಬಿಡ್ತೀನಿ. ಆಲ್ರೆಡಿ ಗಟ್ಟಿಗೆ ರುಬ್ಬಿದ್ದೆ ನಾನು, ಆವಾಗಲೇ ಉದ್ದಿನ ವಡೆ ಹಾಕ್ಬೋದಾಗಿತ್ತು, ಆ ಥರ ಇತ್ತು. ಇನ್ನು ಅದನ್ನು ಎತ್ತಿಟ್ಬಿಟ್ಟು ಆಮೇಲೆ ನಾನು ದೋಸೆ ಇಲ್ಲ ಇಡ್ಲಿ ಯಾವುದು ಹುಳಿ ಬಂದರೆ ಇಡ್ಲಿ, ದೋಸೆ ಹುಳಿ ಜಾಸ್ತಿ ಬರಲಿಲ್ಲ ಅಂದರೆ ನಾರ್ಮಲಾಗಿ ದೋ ದೋಸೆ ಮಾಡ್ತೀನಿ. ಆ ಥರ ನನ್ಗೆ ಗೊತ್ತಲ್ಲ, ಹೇಳ್ತಾ ಇರ್ತೀನಿ ರೆಗ್ಯುಲರಾಗಿ, ನೀವೆಲ್ಲ ವ್ಲಾಗ್ ನೋಡ್ತಾಯಿದ್ರೆ ಗೊತ್ತಿರುತ್ತೆ. ಸೊ ಇನ್ನು ಕಂಪ್ಲೀಟಾಗಿ ಹಾಗೆಯೇ ಕಿಚನ್ ಕೂಡ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ಇದು ಕುಕ್ಕರ್ ಕೂಡ ವಿಷಲ್ ಆಗಿತ್ತು, ಒಂದು ಎರಡು ವಿಷಲ್ ಅಷ್ಟೇ. ಕಾಳು ಮೊಳಕೆ ಕಾಳುಗಳು ಚಿಕ್ಕ ಚಿಕ್ಕ ಹೆಸ್ರು ಕಾಳು ಆ ಥರ ಎಲ್ಲ ಇದ್ದಿದ್ದರಿಂದ ಅದು ಬೇಗ ಬೆಂದೋಗ್ಬಿಡುತ್ತೆ. ಎರಡು ವಿಷಲ್ ಮಾತ್ರ ಹಾಕ್ಸಿದೆ. ಇನ್ನು ಅಷ್ಟರಲ್ಲಿ ರಿಷಿನೂ ಕೂಡ ಕಾಲ್ ಮಾಡ್ತಾ ಇದ್ದ. ಸರಿ ಹಾಗೇನೆ ಮಾತಾಡ್ಕೊಂಡು ಮಾತಾಡಿಕೊಂಡು ಅವನ ಜೊತೆ ಮುದ್ದೆನೂ ಕೂಡ ಮಾಡಿಬಿಟ್ಟೆ. ಸೊ ಮುದ್ದೆ ಮಾಡು ನಿಖಿತಾ ಅಂತ ಹೇಳಿದರು. ಕಾಳು ಸಾರಿಗೆ ಮುದ್ದೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಇವಾಗ ಲೈಟಾಗಿ ಒಂದು ಮೂರು ಮುದ್ದೆ ಆಗೋ ಥರ ಮಾಡ್ತೀನಿ ಅಷ್ಟೇನೆ. ಸೊ ಇವಾಗ ಊಟಕ್ಕೆ ಕೊಡಬೇಕು ಸೋಮ್ ಎಲ್ರಿಗೂ. ಇನ್ನು ರಕ್ಷಿತ್ಗೆ ಎಬ್ರಿಸ್ಬೇಕು, ಅವ್ನು ಯಾಕೋ ಮಲ್ಕೊಂಡ್ಬಿಟ್ಟಿದ್ದ, ತಲೆನೋವು ಅಮ್ಮ ಒಂದು ಸ್ವಲ್ಪ ಯಾಕೋ ಅಂತ ಹೇಳ್ತಿದ್ದೆ. ಯಾಕಂದ್ರೆ ಬೆಳಗ್ಗೆನೇ ಅವನು ಆರೂವರೆಗೆ ಎದ್ದು ಏಳು ಗಂಟೆ ಅಷ್ಟರಲ್ಲಿ ಅವನು ಕಾಲೇಜ್ಗೆ ಹೊರಟ್ಬಿಡ್ತಾನೆ. ಬಂದಿದ್ದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ಓದ್ಕೊಂಡಿದ್ದು, ಏನಾದರೂ ಇದ್ದರೆ ಹೋಮ್ವರ್ಕ್ ಹತ್ರ ಮಾಡ್ಕೊಂಡು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಡ್ತಾ ಇದ್ದ. ಇನ್ನು ತಲೆನೋವು ಅಂತ ಹೇಳಿದಾಗ ನಾರ್ಮಲಾಗಿ ನನಗೆ ಯಾವ ಥರ ಮೈಗ್ರೇನ್ ಇದೆ ಅವನಿಗೂ ಅದೇ ಸೇಮ್ ಇರೋ ಅಂಥದ್ದು. ಕೆಲವೊಂದು ಟೈಮ್ ಅವ್ನು ಏನು ಮಾಡ್ತಾನೆ ಅಂತಂದರೆ ಊಟ ಮಾಡಿರೋದಿಲ್ಲ ಮಧ್ಯಾಹ್ನದ ಹೊತ್ತು, ಆ ಮಧ್ಯಾಹ್ನ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಅಂದ್ಕೊಂಡು ಬಂದುಬಿಡ್ತಾನ. ಸೊ ಏನಂದರೆ ಈ ಮೈಗ್ರೇನಲ್ಲಿ ಜಾಸ್ತಿ ಹಸ್ಕೊಂಡಿದ್ರು ಕೂಡ ತಲೆನೋವು ಬಂದ್ಬಿಡುತ್ತೆ. ಅದಕ್ಕೆ ಅವನು ಕೂಡ ಮಲ್ಕೊಂಡಿದ್ದ. ಸರಿ ಎದ್ದೇಳಪ್ಪ, ಬಿಸಿ ಬಿಸಿ ಮುದ್ದೆ ಮಾಡಿಬಿಡ್ತಾ ಇದ್ದೀನಿ ತಿನ್ನ ಅಂತೆ ಅಂತ ಅವನಿಗೂ ಕೂಡ ಹೇಳ್ತಾ ಇದ್ದೆ. ಈ ಖುಷಿಮಾಗೆ ಏನಂತಂದರೆ ನಾವೆಲ್ಲರೂ ತಿನ್ನಬೇಕಾದ್ರೆ ಒಂದು ಚಿಕ್ಕ ಚಿಕ್ಕ ತುತ್ತು ಹಾಕ್ಕೊಟ್ರೆ ತಿಂತಾಳೆ. ಏನು ಗೊತ್ತಾ, ಏನು ನಾವು ತಿ ಅವಳು ತಿಂತಾಳೆ ಅಂತ ನಾನು ಯಾವ್ದಾದ್ರು ವೀಡಿಯೋದಲ್ಲಾಗಲಿ ಇಲ್ಲಾಂದರೆ ಯಾವ್ದಾದ್ರು ವೀಡಿಯೋದಲ್ಲಿ ತೋರಿಸ್ಬಿಟ್ರೆ ಸಾಕು, ನೆಕ್ಸ್ಟ್ ಡೇ ಅವಳು ಊಟನೇ ಮಾಡಲ್ಲ, ಅದನ್ನು ತಿನ್ನೋದೇ ಇಲ್ಲ ಗೊತ್ತಾ. ನಾನು ಎಷ್ಟು ಸರಿ ನೋಡಿದ್ದೀನಿ. ಅದಕ್ಕೆ ನಾನು ವೀಡಿಯೋದಲ್ಲಿ ಯಾವುದೇ ಕಾರಣಕ್ಕೂ ಮಕ್ಕಳು ತಿನ್ನೋದ್ರ ಬಗ್ಗೆ ಆಗಲಿ, ಮಕ್ಳಿಗೆ ಇದು ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಆಗಲಿ ನಾನು ಎಲ್ಲೂ ತೋರ್ಸೋಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಅವಳು ತುಂಬ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೇ ಅವಳು ತಿಂದಲೇ ವೀಕ್ ಆಗಿಬಿಡ್ತಾ ಇದ್ದಾಳೆ, ತಿನ್ನೋದಿಲ್ಲ ಜಾಸ್ತಿ ಊಟ, ತುಂಬ ಹಠ ಮಾಡ್ತಾ ಇದ್ದಾಳೆ ಇತ್ತೀಚೆಗಂತೂ. ಸೊ ಅದಕ್ಕೋಸ್ಕರ ನಾನು ಯಾವುದ್ರಲ್ಲೂ ಹೇಳ್ಕೊಳಕ್ಕೆ ಹೋಗಲ್ಲ, <laughs> ಮಾಡೋಕ್ಕೂ ಹೋಗೋದಿಲ್ಲ. ಸೊ ನಾರ್ಮಲಾಗಿ ನಾವೇನು ತಿಂತೀವಿ ಅದನ್ನ ಅವಳಿಗೆ ತಿನ್ನಿಸ್ತಾನೆ ಇರ್ತೀನಿ ನಾರ್ಮಲಾಗಿ, ಇಲ್ಲ ಏನಾದರೂ ಮಾಡಿ ಕೊಡ್ತಾ ಇರ್ತೀನಿ, ಡ್ರೈ ಫ್ರೂಟ್ಸಲ್ಲಾಗಿರ್ಬೋದು, ಪ್ರತಿಯೊಂದು ಏನಾದ್ರು ಅವಳಿಗೆ ಸ್ಪೆಷಲ್ ಏನು ಅವಳು ತಿಂತಾಳೋ, ಅವಳಿಗೆ ಏನು ಇಂಟ್ರೆಸ್ಟ್ ಅಂತ ಅನ್ಸುತ್ತೋ ಅದನ್ನು ಮಾಡಿ ಅವಳಿಗೆ ತಿನ್ನಿಸ್ತಾ ಇರ್ತೀನಿ.
ಓಕೆ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಅದೆಲ್ಲ ದರ್ಶು ಬರಲ್ಲಂತೆ, ಬರಲ್ಲ ಅಂತ ಫೋನ್ ಮಾಡಿದ್ದ. ಸೊ ಅದಕ್ಕೇನೇನೆ ಸರಿ ಅಂದ್ಬಿಟ್ಟು ಸುಮ್ಮನೆ ಆದೆ.
ಹ್ಞೂ ಸ್ವಲ್ಪನೇ ಅಡುಗೆ ಮಾಡಿಬಿಟ್ಟು ಜೈ ಅನ್ನಿಸ್ತೆ. ಇವಾಗ ಆಯಿತು, ಮುದ್ದೆನೂ ಮಾಡಾಯಿತು, ಊಟ ಮಾಡ್ಬೇಕು. ನನಗೆ ಮಧ್ಯಾಹ್ನ ಬರೀ ಒಂದೇ ಒಂದೇ ಒಂದೂವರೆ ಚಪಾತಿ ತಿಂದೆ, ಹೊಟ್ಟೆ ಹಸ್ವಾಗ್ತದೆ. ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ, ಹಾಕೊಂಡು ತಿಂದ್ಬಿಡ್ತೀನಿ. ಒಂಬತ್ತು ಗಂಟೆ ಟೈಮ್ ಕರೆಕ್ಟಾಗಿ. ಖುಷಿ ಮ್ಯಾಗ ತಿಂತಾಳ ಮುದ್ದೆ ನೋಡ್ಕೊಂಡು ಹೋಗು ಒಂಚೂರು. ಮುದ್ದೆ ತಿಂತ ತಿನ್ನಿಸಿ ಅನ್ನ ತಿನ್ಸೋದು ತಿನ್ನಂಗಿದ್ರೆ ತಿನ್ನಿಸಿ, ಮುದ್ದೆನೇ ತಿನ್ಸೋಕೆ ಟ್ರೈ ಮಾಡ್ತೀನಿ. ಒಂಚೂರು ತುಪ್ಪ ಎಲ್ಲ ಹಾಕಿ ಹೀಗೆ. ಸೊ ಓಕೆ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತು ನಾನು ನಮ್ಮ ಮನೆಯ ಬ್ಲಾಗ್, ಅಡುಗೆ, ಕಿಚನ್ ರೆಸಿಪೀಸ್ ಇದಾಗಿತ್ತು ಇವತ್ತು, ಇದನ್ನು ಮಾಡಿದ್ದೆ. ಸೊ ಮತ್ತೆ ಇನ್ನೊಂದು ಬ್ಲಾಗ್ನಲ್ಲಿ ಸಿಗ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching, bye. ನನ್ನ ಮಕ್ಕಳು ಟಿ ವಿ ನೋಡ್ತಾವಳೆ.